ಉತ್ತರ ಕರ್ನಾಟಕದ ಹೆಮ್ಮೆಯ ಭರವಸೆ ವಿಜಯನಗರ ಜಿಲ್ಲೆ ಕೂಳಿಗಿ ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆ ಗೊಬ್ಬರ ಹಾಗೂ ಬೀಜ ವಿತರಣೆಯಲ್ಲಿ ಅನ್ಯಾಯವಾದರೆ ಇಲಾಖಾ ಅಧಿಕಾರಿಯ ನೇರವಣೆಯ ನಿರ್ಲಕ್ಷ್ಯ ತೋರಿದರೆ ಕಚೇರಿಗೆ ಬೀಗ ಹಾಕಿ ಪ್ರತಿಭಟಿಸಲಾಗುವುದೆಂದು ರೈತರು ಎಚ್ಚರಿಸಿದ್ದಾರೆ ಪಟ್ಟಣದ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ಮೇ ಇಪ್ಪತ್ತೊಂಬತ್ತರಂದು ಜರುಗಿದ ತಾಲೂಕಿನ ರೈತ ಮುಖಂಡರು ಹಾಗೂ ತಾಲೂಕಿನ ಕೃಷಿ ಪರಿಕರ ಮಾರಾಟಗಾರರ ಸಭೆಯಲ್ಲಿ ರೈತರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು ಕಿಸಾನ್ ಸಭಾ ರಾಜ್ಯ ಉಪಾಧ್ಯಕ್ಷ ಎಚ್ ವೀರಣ್ಣ ಮಾತನಾಡಿ ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲಡೆ ಅಂಗಡಿಗಳಲ್ಲಿ ರಸಗೊಬ್ಬರ ಬೀಜಗಳನ್ನು ಅತ್ಯಧಿಕ ಬೆಲೆಗೆ ಮಾರಾಟ ಮಾಡಲಾಗುತ್ತಿದೆ ರೈತರು ಖರೀದಿ ಮಾಡಿದ ಬೀಜ ಹಾಗೂ ಗೊಬ್ಬರಕ್ಕೆ ಅನೇಕ ಅಂಗಡಿಗಳಲ್ಲಿ ರಶೀದಿ ನೀಡುತ್ತಿಲ್ಲ ಈ ಬಗ್ಗೆ ಪ್ರತಿ ಸಭೆಗಳಲ್ಲಿ ಚರ್ಚಿಸಲಾಗುತ್ತಿದೆಯಾದರೂ ಯಾವುದೇ ಕ್ರಮ ಜರುಗಿಸುವ ಧೈರ್ಯವನ್ನು ಅಧಿಕಾರಿ ತೋರಿಲ್ಲ ಎಂದು ಆರೋಪಿಸಿದರು ಸರ್ಕಾರದ ನಿಯಮಗಳನ್ನ ಯಾವ ಅಂಗಡಿಯರು ಪಾಲನೆ ಮಾಡುತ್ತಿಲ್ಲ ಪಟ್ಟಣದ ಅಂಗಡಿಗಳಲ್ಲಿ ರಸಗೊಬ್ಬರ ಇಲ್ಲ ಎಂದು ಹೇಳುತ್ತಾರೆ ಆದರೆ ಗ್ರಾಮಗಳಲ್ಲಿ ಹೆಚ್ಚಿನ ಬೆಲೆಗೆ ಬೀಜ ಗೊಬ್ಬರ ಮಾರಾಟ ಮಾಡಲಾಗುತ್ತದೆ ಅವರಿಗೆ ಅದು ಎಲ್ಲಿಂದ ಬರುತ್ತಿದೆ ಈ ಬಗ್ಗೆ ಅಧಿಕಾರಿಗಳು ಏಕೆ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ವೀರಣ್ಣ ಪ್ರಶ್ನಿಸಿದರು ರೈತ ಮುಖಂಡರಾದ ಕೆಕೆಹಟ್ಟಿ ಮಹೇಶ್ ಹಾಗೂ ಕಕುಪಿ ಬಸವರಾಜ್ ಮಾತನಾಡಿ ಮುಂಗಾರು ಪೂರ್ವದಲ್ಲಿಯೇ ಸಭೆ ನಡೆಯಬೇಕಿದೆ ಈ ಹಿಂದೆ ಅನೇಕ ಬಾರಿ ಇದರ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚಿಸಲಾಗಿದೆ ಎಂದರು ಕೃಷಿ ಅಧಿಕಾರಿ ಎಂಟಿ ಸುನಿಲ್ ಮಾತನಾಡಿ ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆ ಬೀಜ ಗೊಬ್ಬರವನ್ನು ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಲಾಗುತ್ತಿದೆ ಎಂಬ ಆರೋಪಗಳು ಕೇಳಿಬರುತ್ತಿದೆ ಅಂಗಡಿಯವರು ರೈತರಿಗೆ ತಾವು ಮಾರಾಟ ಮಾಡಿದ ಬೀಜ ಗೊಬ್ಬರಗಳಿಗೆ ರಸೀದೆಯನ್ನು ಕಡ್ಡಾಯವಾಗಿ ನೀಡಬೇಕು ಅಂಗಡಿಗಳಲ್ಲಿ ನಿಗದಿತ ದರಕ್ಕೆ ಮಾತ್ರ ಮಾರಾಟ ಮಾಡಬೇಕು ನಿಯಮ ಮೀರಿ ಮಾರಾಟ ಮಾಡಿದರೆ ರಸಗೊಬ್ಬರ ಹಾಗೂ ಬೀಜ ಮಾರಾಟ ಮಾಡುವಾಗ ಸರ್ಕಾರದ ನಿಯಮಗಳನ್ನು ಪಾಲಿಸಲೇಬೇಕು ನಿಯಮ ಉಲ್ಲಂಘಿಸಿರುವ ಬಗ್ಗೆ ಸೂಕ್ತ ದಾಖಲೆ ಹಾಗೂ ಸಾಕ್ಷ್ಯಾಧಾರಿಗಳ ಸಮೇತ ದೂರು ಬಂದಲ್ಲಿ ಅಂತಹ ಮಾರಾಟಗಾರರ ವಿರುದ್ಧ ಕಾನೂನು ರೀತ್ಯ ನಿರ್ದೀಕ್ಷಣ ಶಿಸ್ತು ಕ್ರಮ ಜರುಗಿಸಲಾಗುವುದು ಎಂದು ಎಚ್ಚರಿಸಿದರು ನಿಮಿಷ ಒಪ್ಪ ಸರ್ ಕಳೆದ ವರ್ಷ ಬರಗಾಲ ಬಂದು ಒಂದು ನಿಮಿಷ ನನ್ನ ಮಾತು ಕೇಳಿ ಸರ್ ನಮ್ಮ ನಮ್ಮ ಮಾತು ಮೇಲೆ ನೀವು ಅದು ಹೇಳಿ ಫಸ್ಟ್ ಫಸ್ಟಿಗೆ ನೀವು ಆನ್ಸರ್ ಕೊಟ್ಬಿಟ್ರೆ ನಾವು ಎಲ್ಲಿ ಹೋಗಿ ಒಂದು ನಿಮಿಷ ನಾವು ಹೇಳುವರೆಗೆ ಕೇಳಿ ಸರ್ ನಾವು ಹೇಳುವವರೆಗೆ ಕೇಳಿಬಿಟ್ಟು ಆನ್ಸರ್ ಕಳೆದ ವರ್ಷ ಲಕ್ಷಗಟ್ಲೆ ಕೋಟ್ಯಾನ್ ಗಟ್ಟಲೆ ಲಾಸ್ ಆಗುತ್ತೆ ರೈತರು ಇಡೀ ಕರ್ನಾಟಕಕ್ಕೆ ಬರಗಾಲ ಬಂತು ಗ ಬರಗಾಲ ಬಂದಿತ್ತು ಆ ಬರಗಾಲ ಸತ್ಯಾನಾಶ ಹೋಗಿ ಕೇಂದ್ರ ಸರ್ಕಾರ ಪರಿಹಾರ ಕೊಡದೆ ಕರ್ನಾಟಕ ಸರ್ಕಾರ ಹೋಗಿ ಕೋರ್ಟಿಗಾಗಿ ಪರಿಹಾರ ತಗೊಂಡ್ರು ನಮ್ಗೆ ಸರಿಯಾದ ರೀತಿ ಪರಿಹಾರ ಸಿಗಲಿಲ್ಲ ದೇವ್ರು ಏನೋಮ್ಮ ಪರಮಾತ್ಮ ಈ ವರ್ಷ ರೋಣಿ ಮಳೆ ಚೆನ್ನಾಗಿ ಕೊಟ್ಟಿದೆ ಈ ಇಂಥ ಸಮಯದಲ್ಲಿ ನೀವು ಎಲೆಕ್ಷನ್ದು ಒಂದು ಉದಾಹರಣೆ ತೋರಿಸ್ತಾ ಇದ್ದೀರಾ ಅಲ್ಲಲ್ಲ ಒಂದು ನಿಮಿಷ ನಾವು ಹೇಳುವರೆಗೆ ನೀವು ಕೇಳ್ಬಿಟ್ಟು ಆನ್ಸರ್ ಕೊಡಿ ಎಲೆಕ್ಷನ್ದು ಉದಾಹರಣೆ ತೋರಿಸ್ತೀರಾ ಯಾವುದೇ ಅಧಿಕಾರಿ ಹತ್ರ ಹೋಗಿ ನಾವು ದೂರ ಮಾತಾಡಿದರೆ ಎಲೆಕ್ಷನ್ ಐತಪ್ಪ ತಪ್ಪು ಕಾಣ್ಮಿ ಅಂತ ಈಗ ಆರು ದಿನ ಆಯಿತು ಮಳೆ ರೋಣಿ ಮಳೆ ಬಂದು ಇನ್ನೊಬ್ ಕ್ರಮ ತಗೊಂಡಿಲ್ಲ ನಾವು ಅರ್ಜಿ ಕೊಟ್ಟಿದ ಮೇಲೆ ಕ್ರಮ ತೊಗೊತೀರಂದ್ರೆ ಎಷ್ಟು ಬೇಜವಾಬ್ದಾರಿ ತಾನೆ ಆಯ್ತೀರಿ ನೀವು ಅಂತ ನಾವು ತಿಳ್ಕೊಬೇಕು ಸರ್ ಜವಾಬ್ದಾರಿ ಜವಾಬ್ದಾರಿ ಇದ್ದವರು ಇನ್ನು ಎಂಟ ಹತ್ತು ದಿನ ರೋಣಿ ಮಳೆ ಇದ್ದಂಗೆ ನೀವು ಕ್ರಮ ತಗೋಬೇಕು ಇಂಥ ಡೀಲರಿಗೆಲ್ಲ ಕರ್ಬಿಟ್ಟು ಸಭೆ ಕೂಡಿಸಿ ರೈತರಿಗೆಲ್ಲ ಕರೆಸಿ ನಿಮಗೆ ಏನು ಕೊಡ್ತಾ ಇದೆ ಏನಿಲ್ಲ ಮುಂದೆ ಏನು ಬೇಕು ಅವೆಲ್ಲ ನೀವು ಸ್ವಲ್ಪ ಸಮಸ್ಯೆನ ಪರಿಹಾರ ಮಾಡು ಸೂಚನೆ ತಗೋಬೇಕಾ ಅಂಥದ್ದು ಯಾವುದು ಮಾಡಿಲ್ಲ ಸರ್ ನೀವು ಮತ್ತು ನಿಮ್ಗೆ ಏನು ಅನ್ಬೇಕು ಹೇಳಿರಿ ಸರ್ ಇವತ್ತು ಈಗ ನೀವು ಆನ್ಸರ್ ಕೊಡಿ ಸರ್ ಇಲ್ಲ ಅನ್ಸಿಲ್ಲ ಯಾಕಂದ್ರೆ ಯಾವುದೋ ಒಂದು ಈ ಚುನಾವಣೆ ಕಾರಣವನ್ನ ಹೇಳಿದ್ರೆ ಅವರ ಸ್ಥಾನಕ್ಕೆ ಅದು ಕಳಂಕ ಆಗ್ತಕ್ಕಂಥದ್ದು ನನ್ನ ಅಭಿಪ್ರಾಯ ಚುನಾವಣೆ ನಡೀತಿದೆ ಏಳನೇ ತಾರೀಕಿಗೆ ಮುಗೀತು ಚುನಾವಣೆ ಆದ್ರೂ ಸಹಿತ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಇಲ್ಲಿ ರೈತರು ಯಾಕಂದ್ರೆ ಮಳೆ ಯಾವ ನಮ್ಮ ಬೇರೆ ಕಾರಣವನ್ನ ಕೇಳಿ ಅದು ನಮಗ್ ಬರೋದಿಲ್ಲ ಆ ಸಮಯ ನಮಗ್ ಸಿಗೋದಿಲ್ಲ ಮತ್ತು ಅವಧಿ ರೈತನಿಗೆ ಬಹಳ ಮುಖ್ಯವಾಗಿರುತ್ತೆ ಪರಿಸ್ಥಿತಿಯಲ್ಲಿ ಇವತ್ತೇನು ಸಭೆ ಕರೆದಿದ್ದಾರೆ ವಿಳಂಬ ಅದಕ್ಕೆ ಹೊಣೆಗಾರರು ನಮ್ಮ ಕೃಷಿ ಅಧಿಕಾರಿಗಳೇ ಯಾಕಂದ್ರೆ ಒಬ್ಬ ರೈತರು ರೈತರ ಹೋರಾಟದ ಮೂಲಕ ತಮ್ಮ ಬೇಡಿಕೆಗಳು ಬೇಕು ಅಂತ ಹೇಳಿ ಅಧಿಕಾರಿ ಹೇಳಿದಾಗ ಅವರು ಅದನ್ನು ಕ್ರಮ ಕೈಗೊಳ್ತಾರೆ ಅಂದ್ರೆ ಇದನ್ನ ಇಡೀ ರೈತ ಸಂಘಟನೆಗಳು ಖಂಡಿಸ್ತದ ಅದಕ್ಕೆ ಹೊಣೆಗಾರರು ಕೃಷಿ ಅಧಿಕಾರಿಗಳು ಒಂದು ಇನ್ನು ಎರಡನೇದು ಬಹು ಮುಖ್ಯವಾಗಿ ಇವತ್ತೇನು ಯಾವುದೋ ಬೀಜ ಐನೂರ ಅಂತ ಹೇಳ್ತಾ ಇದ್ರು ನಮ್ಮ ನೋಡ್ರಿ ಮನುಷ್ಯನಿಗೆ ರೈತನಿಗೆ ಬೇಕಾಗಿರ್ತಕ್ಕಂತ ಯಾವ್ದು ಅವಶ್ಯಕತೆ ಇದೆ ಆ ಬೀಜ ಕೊಡಬೇಕಾಗಿದೆ ಹೊಸ ಹೊಸ ಕಂಪನಿಗಳು ಬರ್ತವೆ ಕಂಪನಿಗಳ ಜೊತೆ ಒಪ್ಪಂದ ಮಾಡಿಕೊಳ್ತಾರೆ ಅವರು ಜಾಸ್ತಿ ಕಮಿಷನ್ ಕೊಡ್ತಾರೆ ಅವರು ಮಾರ್ಕೆಟ್ನಲ್ಲಿ ಮೇಲ ಜಾಯಿಂಟ್ ಡೈರೆಕ್ಟ್ಲಿಂದ ಹಿಡಿದು ಜೆ ಡಿ ಇಂದ ಹಿಡಿದು ಕೆಳಂಥದ ಅಧಿಕಾರಿಗಳವರೆಗೆ ಒಪ್ಪಂದ ಮಾಡಿಕೊಂಡು ಕಮಿಷನ್ ಕೊಟ್ರೆ ರೈತ ಯಾಧಿಕ ಅವಲಂಬನೆ ಆಗಿ ಒಳ್ಳೆ ಬೀಸವನ್ನು ಬಿತ್ತದ ಅದನ್ನು ಬಿಡ್ತಾರೆ ಹೊಸ ಬೀಜಕ್ಕೆ ಇವರು ಮಾರಾಟದಲ್ಲಿ ಮಾರ್ಕೆಟ್ ನಲ್ಲಿ ಕೊಡ್ತಾರೆ ಇದು ಅಧಿಕಾರಿಗಳ ಇನ್ವಾಲ್ವ್ಮೆಂಟು ಮತ್ತು ನಮ್ಮ ಸಂಘಟನೆಗಳನ್ನು ವಿರೋಧಿಸ್ತೀವಿ ಇವತ್ತು ರೈತ ನಂತರ ಆಮೇಲೆ ಇನ್ನ ನಾನು ಬೀಜ ತರಿಸ್ತದಿ ಅದು ಇಲ್ಲೇನು ಅದು ಬರ್ಬೇಕೇನು ಬೇಕಾಗಿತ್ತು ಅಂತ ಒಂದು ಉತ್ತರವನ್ನ ಕೊಡ್ತಾ ಇದ್ದಾರೆ ಎರಡನೇದು ನಮ್ಮ ಯಾರೋ ಬಸಣ್ಣವರು ಕುಪ್ಪಿನಗೇರಿ ಬಸಣ್ಣ ಕೇಳಿದಾಗ ಒಂದು ಉತ್ತರ ಕೊಡ್ತಾ ಇದ್ರು ಯಾವ ಸೊಸೈಟಿಗಳಿದ್ದಾವೆ ಆಮೇಲೆ ಜಂಬಣ್ಣ ಜಮ್ಮಣ್ಣನ ಹೆಸರು ಜಂಬಣ್ಣ ಕೇಳಿದಾಗ ನಿಮ್ ಸೊಸೈಟಿ ಇದೆಯಾ ನಿಮ್ ಸೊಸೈಟಿ ನನ್ನ ಆರ್ಡರ್ ಕೊಟ್ಟು ಆಮೇಲೆ ದುಡ್ಡು ಕಟ್ಟಿ ಬಿಡ್ತಾರ ಏನ್ರಿ ಇದು ನಾವು ಸೊಸೈಟಿಗಳನ್ನ ನಾವು ಗುರುತಿಸಿ ನಾವು ನ್ಯಾಯಬೆಲೆ ಅಂಗಡಿಗಳನ್ನ ಇಂಥ ಅಂಗಡಿಯಮ್ಮ ರೆಡಿ ಇದ್ದಾನೆ ಕೊಡ್ತಾನೆ ತಗೊಳ್ತಾನೆ ವ್ಯಾಪಾರ ಮಾಡ್ತಾನೆ ನೀವು ಅಂಗಡಿ ಅಲ್ಲಿ ಗೊಬ್ಬರ ಹೊರಡಿಸಿ ಹೇಳಿ ಹೇಳಿಕ್ಕೆ ನಮ್ ಕೆಲಸ ಅಧಿಕಾರಿಗಳು ನೀವ್ ಹಾಕಿದ್ರಿ ನಾವ್ ಸೊಸೈಟಿ ಸೊಸೋಟಿ ಕೊಡ್ತಿದ್ರು ಯಾವ್ದೋ ಒಬ್ಬ ಇನ್ನೊಬ್ಬ ಮಾರಾಟಗಾರನ ಕೊಡ್ತಾರೋ ಇಡೀ ಕೂಳಿಗೆ ತಾಲೂಕಿನಲ್ಲಿ ರೈತನಿಗೆ ಬೇಕಾಗಿರ್ತಕ್ಕಂತ ಸಾಂದರ್ಭಿಕ ಅನುಕೂಲಕ್ಕೆ ತಕ್ಕಂತ ಗೊಬ್ಬರ ಕೊಡ್ಬೇಕು ಇವತ್ತು ಡಿ ಎ ಪಿ ಗೊಬ್ಬರ ಮನುಷ್ಯ ಇವತ್ತು ರೈತರು ಹೆಚ್ಚು ಅದ ಅದನ್ನೇ ಬಿಡ್ತದ್ರೆ ಅದು ಎಲ್ಲಿ ಸಿಗ್ತದ್ರಿ ಸಿಗಲ್ಲ ಇವತ್ತು ಯಾರು ಪರ್ಮಿಷನ್ ಇಲ್ಲೋ ಅಂಗಡಿ ಗೊಬ್ಬರದ ಅಂಗಡಿ ಪರ್ಮಿಷನ್ ಇಲ್ಲದೆ ಅನೇಕ ಹಳ್ಳಿಗಳಲ್ಲಿ ಏಡಿ ಗುಡ್ಡದಲ್ಲಿ ಸಿಗ್ತದೆ ಅಮ್ಮನಿಕೇರಿಯಲ್ಲಿ ಸಿಗ್ತದೆ ವಿರುಬಾಪುರದಲ್ಲಿ ಸಿಗ್ತದೆ ಚೌಡಾಪುರದಲ್ಲಿ ಸಿಗ್ತೈತೆ ಬಣಿಗೋಲಲ್ಲಿ ಸಿಗ್ತದೆ ಬಟ್ಟಡಿಕೆಲ್ಲ ಸಿಗ್ತದೆ ಹೆಗ್ಗಾಳಲ್ಲಿ ಸಿಗುತ್ತೆ ಇಲ್ಲಿ ಅಂಗಡಿಗಳಲ್ಲಿ ಸಿಗೋದಿಲ್ಲ ಅಂದ್ರೆ ನಿಮ್ಗೆ ಗೊತ್ತಿರೋದಿರಬ ಅದು ಇವ್ರು ಪರ್ಮಿಷನ್ ಇರುವವರೆಗೆ ನೀವ್ ಹೇಳ್ತಿದ್ರಿ ನಾನು ಅನೇಕ ಸಾರಿ ಫೋನ್ ನಲ್ಲಿ ಕರೆ ಮಾಡಿದಾಗ ಅಲ್ಲಿ ಅಲಾಟ್ಮೆಂಟ್ ಇಲ್ಲ ಅವನ್ಗೆ ಕೊಡಕಾಗ್ತಾ ಇಲ್ಲ ಲೋಡಿಂಗ್ ಬರ್ತಾ ಇಲ್ಲ ಅಲ್ಲಿ ಟ್ರಿಪ್ ಆಗ್ತಾ ಇಲ್ಲ ಅಲ್ಲಿ ಬಿಲ್ ಕಟ್ತಾ ಇಲ್ಲ ಸ್ಟಾಕ್ ಇಲ್ಲ ಅಂತ ಅವ್ನಿಗೆ ಎಲ್ಲಿಂದ ಸ್ಟಾಕ್ ಬಂತ್ರಿ ಹಾಗಾದ್ರೆ ಅವನ ಮೇಲೆ ಯಾವತ್ತಾದ್ರೂ ನಿಮ್ ಕೇಸ್ ಮಾಡಿದ್ರಾ ಅವ್ನಿಗೆ ಹೆಂಗ್ ಮಾರಾಟ ಮಾಡ್ತಾನೆ ಹೆಂಗ್ ಕೊಡ್ತಾರೆ ಅಂತೇಳಿ ಆಯ್ತು ರೈತ ಹೋಗಿ ಅಲ್ಲಿ ಎಲ್ಲಿ ಸಿಗ್ತದೋ ಅಲ್ಲಿ ಹೋಗಿ ಅವ್ನು ಕೊಡುವಂತ ಹೆಚ್ಚಿನ ಬೆಲೆಗೆ ಇವತ್ತು ಖರೀದಿ ಮಾಡಿಕ್ಕಿಂತ ಮಾರಾಟ ಮಾಡ್ತಾನೆ ನಿಜವಾದ ಟೆಂಡರ್ ನಾನು ಹೇಳ್ತದ್ ಇವತ್ತು ಯಾರು ಪರ್ಮಿಷನ್ ಇದೆಯೋ ಗೊಬ್ಬರ ಮಾರಾಟ ಮಾಡುವವರು ಪರ್ಮಿಷನ್ ಇರುವವರೇ ಅದನ್ನು ಖರೀದಿ ಮಾಡಿ ಅಲ್ಲಿ ಬೇರೆ ಒಬ್ಬ ತಮ್ಮ ಆಪ್ತರ ಮನೆಗಳಲ್ಲಿ ಇಟ್ಟು ಮಾರಾಟ ಮಾಡಿ ಹೆಚ್ಚಿನ ಬೆಲೆಗೆ ರೈತರಿಗೆ ಕೊಡ್ತದ ಅನ್ನೋದು ತಮ್ಮೆಲ್ಲರ ಪರವಾಗಿ ನಾನು ಇವತ್ತು ದೂರು ಮಾಡ್ತಾ ಇದ್ದೀನಿ ಹೆಸರು ಹೇಳೋದಿಲ್ಲ ಈಗ ಕೂಡ್ಲಿಗೆ ಕಳತಾದ ಮೇಲೆ ನಡೀತಾ ಇದ್ದೇವೆ ಕಳತಾದ ಮೇಲೆ ನಡೆದ್ರೆ ಪೊಲೀಸರು ನಾನು ಮನವಿ ಕೊಟ್ಟಿವಿ ಮನವಿ ಕೊಟ್ಟಿದ್ದೀಗ ಪೊಲೀಸರು ಕೇಳ್ತಾರೆ ಈಗ ನೀವು ಮಾಡ್ತಾ ಇದೀರಿ ಆ ಗೊಬ್ಬರ ಬರೋದ್ರ ಎರಡು ದಿವಸ ಸೇರುತ್ತೆ ಆ ಮಳೆ ಬರ್ಬೇಕಲ್ಲ ಅವಾಗ ಮಳೆ ಬರುತ್ತೆ ಅಂದ್ರೆ ಏನ್ ಮಾಡ್ಬೇಕು ಸರ್ ನಿಮ್ ಗೊಬ್ಬರ ಬಂದಾಗ ಅವಾಗ ಮಳೆ ಬರ್ತಂತ ಏನೋ ಕಾಯ್ತಿದೆ ಸರ್ ಅದು ಆ ಮಳೆ ಬಂದಾಗ ನಾವು ರೈತರು ಬಿತ್ತಬೇಕು ಮಾಡಬೇಕು ಹಂಗಾಗಿ ನಿಮ್ ಆದ್ರೆ ನಮ್ಮ ತಾಲೂಕಿನಲ್ಲಿ ಎಷ್ಟು ಎಷ್ಟು ಟನ್ ಗೊಬ್ಬರ ಹೋಗುತ್ತೆ ಸರ್ ಈಗ ಅಯ್ಯೋ ನೀವು ಕೇಳಿದ್ರೆ ಆಯ್ತಾ ನೀವೇ ಹೇಳೋದು ಬೆಳ್ಳಿ ಉಳ ಸಿಗ್ತಾ ಇದೆ ಅಲ್ಲ ಅಲ್ಲ 50 ರೂಪಾಯಿ ಎಚೆಮ್ ಮಾಡ್ಬಿಟ್ಟು ಅಲ್ಲಿ ಕೊಡ್ತಾ ಇದಾರಲ್ಲ ಹಳ್ಳಿ ಉಳವ ಮತ್ತೆ ಇಲ್ಲಿ ಇಲ್ಲ ಅದು ಕೆಳಗಡೆ ಒಂದು ಗಂಟೆ ಇಲ್ಲ ಮಾರಾಟ ಮಾಡಿದರೂ ಒಂದು ಅಂದಿಯೋ ಐದು ಪ್ಯಾಕೆಟ್ ಗೆ ಬಿಲ್ ಹಾಕೋತದನೆ ಇನ್ನೂ ಐದು ಪ್ಯಾಕೆಟ್ ಗೆ ಬಿಲ್ಲೇ ಹಾಕಿಲ್ಲ ಈಗ ಹೇಳಿದ್ರೆ ಕೇಳಿದ್ರೆ ನಾನು ಏನು ಏನುನ ಮಾಡಿ ಕಳಪ್ಪಾ ಅಂತ ನಿಮಗೆ ಸಂಬಂಧ ನಾನೇ ಕೊಟ್ಟಿಲ್ಲ ಅಂತ ಹೇಳ್ತೇನೆ ಐದು ಪ್ಯಾಕೆಟ್ ಬಿಲ್ ಇದೆ ಇನ್ನ ಐದು ಪ್ಯಾಕೆಟ್ ಬಿಲ್ ಇಲ್ಲ ಇಂಥ ಕಟ್ಟಡ ಎಷ್ಟೋ ಇದ್ದಾವೆ ಕೆಲವು ಸಜ್ಜೆ ಬೀಜಗಳು ಹುಟ್ಟಲ್ಲ ರಾಗಿ ಬೀಜಗಳು ಹುಟ್ಟಲ್ಲ ಕೆಲವು ಸೂರ್ಯಕಾಂತಿ ಬೀಜಗಳು ಹುಟ್ಟಲ್ಲ ರೈತ ಒಂದ್ಸರಿ ಅದಕ್ಕೆ ಗೊಬ್ಬರ ಬೀಜ ಹಾಕದೆ ಕಷ್ಟ ಇನ್ನೊಂದ್ಸರಿ ಮಂದಿ ಬೀಸಕ್ಕೆ ತರುವಂತ ಎಲ್ಲಿಂದ ತರಬೇಕು ಹುಟ್ಟದೇ ಇರುವಂತ ಬೀಜಗಳನ್ನ ನೀವು ವ್ಯಾಪಾರ ಮಾಡಿದ್ರೆ ನೀವು ನಿಮಗೆ ಆಗಿರ್ತಕ್ಕಂಥ ಟೆಕ್ನಿಕಲ್ ಪ್ರಯೋಗಾಲಯ ಮೂರು ಪ್ರಯೋಗಾಲಯದಲ್ಲಿ ಬಂದಿದ್ದಾರೆ ಕುಮಾರಸ್ವಾಮಿ ಅವರು ಪ್ರಯೋಗಾಲಯದಲ್ಲಿ ಇದ್ರು ಪ್ರಯೋಗಾಲಯದಲ್ಲಿ ಎಷ್ಟು ಬೀಸೆಗಳನ್ನ ನೀವು ಕಂಪನಿಗಳು ನಿಮಗೆ ಅಪ್ರೋಚ್ ಎಷ್ಟು ಕಂಪನಿಗಳು ಪ್ರಯೋಗಾಲಯದಲ್ಲಿ ಪರೀಕ್ಷೆ ಮಾಡಿ ಇವತ್ತು ಮಾರ್ಕೆಟ್ ಬಿಡ್ತಾ ಇದ್ರಿ ನೀವು ಸರಿಯಾಗಿ ಪರೀಕ್ಷೆ ಮಾಡ್ದೆ ಇವತ್ತು ಇವ್ರಿಗೇನು ಗೊತ್ತಿರುತ್ತೆ ಇವ್ರೇನು ಇವ್ರ ಪ್ರಯೋಗಾಲಯದಲ್ಲಿ ವ್ಯಾಪಾರಸ್ಥರು ಯಾರಾದರೂ ಪರೀಕ್ಷೆ ಮಾಡ್ತಾರ ಮಾರೋದಿಲ್ಲ ಅವರು ವ್ಯಾಪಾರ ಮಾಡ್ತಾರೆ ಅವ್ರಿಗೆ ಏನು ರೂಪಿಸ್ ಬೇಕಾಗಿರುತ್ತೋ ಕೇಳ್ತಾರೆ ಮಾರಾಟ ಮಾಡ್ತಾರೆ ನಾಳೆ ಬಲಿ ಬಲಿಯಾಗ ರೈತ ರೈತ ಬೆಳೆ ಆದ್ರೆ ಅವನು ನೀವು ಅವ್ನು ಸುತ್ತೇ ಹೋಗ್ತದೆ ಆತ್ಮಹತ್ಯೆ ಕಡೆ ಯಾಕೆ ಇವತ್ತು ರೈತ ಆತ್ಮಹತ್ಯೆಗಳ ಪರಿಸ್ಥಿತಿಗಳಲ್ಲಿ ಆತ್ಮಹತ್ಯೆಗಳಾಗ್ತವೆ ಅದು ಹೊಣೆಗಾರರು ಅವ್ರ ಕುಟುಂಬ ಹಿತಕ್ಕೆ ಲಾಸ್ ಆಗುತ್ತೆ ನಾವು ನೀವು ಯಾರು ಲಾಸ್ ಆಗೋದಿಲ್ಲ ಇದಾಗಬಾರ್ದು ದಯವಿಟ್ಟು ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಿ ನೀವು ವಾದ ವಿವಾದ ನಡೀಲಿಕ್ಕೆ ನಾವು ಯಾರು ಸಭೆಗೆ ಬಂದಿಲ್ಲ ಆದ್ರೆ ನಮ್ಮ ಅಭಿಪ್ರಾಯಗಳನ್ನು ಮಂಡಿಸಿ ಈಗಾಗಲೇ ಮನವಿ ಪತ್ರಗಳನ್ನು ಕೊಟ್ಟಿದ್ದೀವಿ ಇಲ್ಲಿ ನಾವು ನಿಮಗೆ ಯಾವುದೇ ಸ್ಪೆಷಲ್ ಆಗಿ ಹೇಳಬೇಕಾಗಿಲ್ಲ ನಮಗಿಂತ ಹೆಚ್ಚು ನಿಮಗೆ ಗೊತ್ತಿರುತ್ತೆ ನೀವು ಕೃಷಿ ಬಗ್ಗೆನೆ ಓದಿ ಸಂಶೋಧನೆ ಮಾಡಿ ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯದಲ್ಲಿ ಪದವಿ ಪಡ್ಕೊಂಡಿದ್ದೀರಿ ಹೌದಾ ರೈತನಿಗಿಂತ ಹೆಚ್ಚು ಮಾಹಿತಿ ಮತ್ತು ಸಂಗ್ರಹ ರೈತನ ಬದುಕಿನ ಬಗ್ಗೆ ಗೊತ್ತಿರುತ್ತೆ ನೀವು ರೈತರ ಮಕ್ಕಳೇ ನಮ್ಮ ಉಡೆಯಾಡಿನವರು ನೀವೇನು ಬೇರೆ ಎಲ್ಲೋ ಪಾರ್ದ್ ಕಂಟ್ರಿಯಲ್ಲಿ ಓದಿ ಕೃಷಿ ಗೊತ್ತಿಲ್ಲದೆ ಇರ್ತಕ್ಕಂಥ ಸಮುದಾಯದವರಲ್ಲ ಆ ಕಾರಣಕ್ಕಾಗಿ ನಮ್ಮ ತಾಲೂಕಿನವರಾಗಿ ನಮ್ಮ ತಾಲೂಕಿನ ರೈತರ ಬಗ್ಗೆ ಕಾಳಜಿ ಇಟ್ಟುಕೊಳ್ಳಿ ಕೃಷಿ ಬಗ್ಗೆ ನಿಮಗೆ ವಿಚಾರ ಗೊತ್ತಿದೆ ನಾವು ಹೆಚ್ಚು ಹೇಳಿ ಯಾವುದೇ ವಿಚಾರಗಳನ್ನ ಚರ್ಚೆ ಮಾಡಿ ನಿಮ್ಮಂತಿಗೆ ನೋವು ಇನ್ನೊಬ್ಬರಿಗೆ ನೋವು ಮಾಡೋದು ಬೇಕಾಗಿಲ್ಲ ಹೌದಾ ರೈತ ನೋವಿದೆ ಅವರೆಲ್ಲ ಮಾತಾಡಿದರೆ ಇಲ್ಲದ್ರೆ ಅವಶ್ಯಕವಾಗಿ ಅನವಶ್ಯಕವಾಗಿ ನಾವೇ ಕೇಳಕ್ ಬರೋಣ ಅಂತ ಪರಿಸ್ಥಿತಿಯಲ್ಲಿ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ರಿ ಇದು ನನ್ನ ಅಭಿಪ್ರಾಯವನ್ನು ಅದೇ ರೀತಿ ತೊಂದರೆ ಆಗೋಲ್ಲ ಯಾವುದೇ ರೀತಿ ತೊಂದರೆ ಆಗಬಾರದು ಬಿಚ್ಚಿನ ಬೀಜ ಆಗಿರ್ಬೋದು ರಸಗೊಬ್ಬರ ಆಗಿರಿ ಇನ್ನಾವುದೇ ರೀತಿಯ ತರ್ಕಾರಿಗಳು ಆಗಿರ್ಬೋದು ಸೊ ಆ ಒಂದು ಇದರಲ್ಲಿ ನಾವು ಕೂಡ ಈ ವರ್ಷ ಆಲ್ರೆಡಿ ಮುಂಚೆನೆ ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷ ಮುಂಚೆನೆ ನಾವು ಆಲ್ರೆಡಿ ಬಿತ್ತನೆ ಬೀಜ ಕೊಡೋದಕ್ಕೆ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ವಿ ಶುರು ಮಾಡಿದ್ದೀವಿ ಸೊ ಅದೇ ರೀತಿ ಗೊಬ್ಬರ ಆಗಿರ್ಬೋದು ಬಿತ್ತನೆ ಬೀಜ ಆಗಿರ್ಬೋದು ಇನ್ಯಾವುದೇ ಇದರಲ್ಲಿ ರೈತರಿಗೆ ಬೇಕಾದಂಥ ಪರಿಕರಗಳು ಆಗಿರ್ಬೋದು ಇದರಲ್ಲಿ ಯಾವುದೇ ರೀತಿಯ ರೈತರಿಗೆ ತೊಂದರೆ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ರೈತರ ಸಂಘದವರಾಗಿರ್ಬೋದು ರೈತರಾಗಿರ್ಬೋದು ನಿಮ್ಮನ್ನಾಗಿರ್ಬೋದು ಜೊತೆಗೆ ಸೇರಿಸಿರೋದು ಏನು ಉದ್ದೇಶ ಅಂತಂದರೆ ಎಲ್ಲರೂ ಕೂಡ ತಮ್ಮ ಸಲಹೆ ಸೂಚನೆಗಳನ್ನು ನೀಡಿದರೆ ಯಾವ ರೀತಿ ನಾವೆಲ್ಲರೂ ಸೇರಿಕೊಂಡು ಚೆನ್ನಾಗಿ ರೈತರಿಗೆ ತೊಂದರೆ ಆಗಿದ್ದಂಗೆ ಈ ಒಂದು ಮುಂಗಾರನ್ನು ಬಗೆಹರಿಸ್ಕೊಂಡು ಪರಿಹರಿಸ್ಕೊಂಡು ಯಾರಿಗೂ ತೊಂದರೆ ಆಗಿದ್ದಂಗೆ ಎಲ್ಲ ಉತ್ತಮ ಮುಂಗಾರು ಆಗೋಕ್ಕೆ ನಾವೆಲ್ಲರೂ ಸೇರಿಸಿ ಕೈ ಜೋಡಿಸೋಣ ಅಂತ ಹೇಳೋದಕ್ಕೋಸ್ಕರನೇ ಈ ಮೀಟಿಂಗ್ ಕರ್ತದ್ದು ಎಲ್ಲರೂ ಬಂದಿದ್ದಾರೆ ಎಲ್ಲರೂ ಧನ್ಯವಾದಗಳನ್ನ ಹೇಳ್ತಾರೆ ನ್ಯಾಯ ಮಾಡ್ತಾರೆ